Hi everyone, welcome to Siri Sihi vibes YouTube channel. Title ಹಾಗೆ ತಮ್ನೇಲ್ ನೋಡ್ತಿದ್ದಾಗಲೇ ಅಂದ್ಕೊಳ್ಬೋದು, ಏನಪ್ಪ ಇದು ಈ ಥರ ಇದೆ ಟೈಟಲ್ ಹಾಗೆ ತಮ್ನೇಲ್ ಅಂತ. ಎಸ್, ಪ್ರತಿಯೊಬ್ಬರ ಜೀವನದಲ್ಲೂ ಇದೊಂದು ಎಕ್ಸ್ಪೀರಿಯೆನ್ಸ್ ಅನ್ನೋದು ಹಾಗೆ ಆಗಿರುತ್ತೆ. ಏನು ಅಂತಂದರೆ, ತುಂಬ ಜನ ನೀವು ನೋಡಿರ್ಬೋದು, ನಮ್ಮಿಂದ ಏನಾದರೂ ಒಂದು ಹೆಲ್ಪ್ ಇದೆ ಅಂದಾಗ ಮಾತ್ರ ನಮ್ಮಗಳ ನೆನಪು ಆಗುತ್ತೆ. ಅಂದರೆ ಯಾರೋ ಒಬ್ಬರು ನಮಗೆ ತುಂಬ ರೇರಾಗಿ ಯಾವತ್ತೂ ಕಾಲ್ ಮಾಡ್ದಿರೋರು, ಯಾವತ್ತೂ ಮೆಸೇಜ್ ಮಾಡ್ದಿರೋ ಅಂಥವ್ರು ನಮಗೆ ಒಂದು ಕಾಲು ಅಥವಾ ಮೆಸೇಜ್ ಮಾಡ್ತಿದ್ದಾರೆ ಅಂತ ಅಂದರೆ ಅದ್ರ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ಒಂದು ರೀಸನ್ ಅಂತ ಇರುತ್ತೆ, ಏನೋ ಒಂದು ಉದ್ದೇಶ ಅನ್ನೋದು ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮಿಂದ ಅವ್ರಿಗೆ ಏನೋ ಒಂದು ಹೆಲ್ಪ್ ಬೇಕಾಗಿರುತ್ತೆ ಅಥವಾ ಒಂದು ಇನ್ಫಾರ್ಮೇಷನ್ ಬೇಕಾಗಿರುತ್ತೆ. ಹಾಗಾಗಿ ಅವ್ರು ನನಗೆ ನಮಗೆ ಒಂದು ಕಾಲ್ ಆಗಲಿ ಅಥವಾ ಮೆಸೇಜ್ ಆಗಲಿ ಮಾಡ್ತಾರೆ. ಬಟ್ ಇದೇ ಥರ ತುಂಬ ಜನ ಇರೋದು ಜಾಸ್ತಿ. ನಾನು ಕೂಡ ಅಷ್ಟೇ, ಲೈಫಲ್ಲಿ ತುಂಬ ಕಮ್ಮಿ ಜನನ ನಾನು ಹಚ್ಕೊಳ್ಳೋದು ಅಥವಾ ಫ್ರೆಂಡ್ ಅಂತ ಮಾಡ್ಕೊಳ್ಳೋದು ಅಂತಂದರೆ ತುಂಬ ಕಮ್ಮಿ. ಸೊ ಓವರಾಲ್ ಈಗ ಒಂದು ಡಿಗ್ರಿನಲ್ಲಿ ಒಂದು ಹತ್ತು ಜನ, ನಮ್ಮದು ಒಂದು ಗ್ರೂಪಲ್ಲಿ ಒಂದು ಹತ್ತು ಜನ ಫ್ರೆಂಡ್ಸ್ ಇದ್ದೀವಿ ಅಂತಂದರೆ ಹತ್ತು ಜನ just as a friend friend ಅಷ್ಟೇ. ಬಟ್ ಒಬ್ಬರು ಮಾತ್ರ ನನಗೆ ಬೆಸ್ಟ್ ಫ್ರೆಂಡು. ಆ ಬೆಸ್ಟ್ ಫ್ರೆಂಡ್ ಹೇಗೆ ಅಂತಂದರೆ, ಕಷ್ಟ ಇರಲಿ ಸುಖ ಇರಲಿ, ಒಂದು ಹ್ಯಾಪಿನೆಸ್ ಇರಲಿ ಅಥವಾ ಸ್ಯಾಡ್ ಮೂಮೆಂಟೇ ಇರಲಿ, ಏನೇ ಇರಲಿ, ಎಲ್ಲದರಲ್ಲೂ ಒಂದೇ ಥರ ಇರುವಂಥ ಒಂದು ಫ್ರೆಂಡು. ಆ ಥರ ನಾನು ಇಷ್ಟಪಡುವಂಥದ್ದು ಫ್ರೆಂಡ್ ಅಂತಂದರೆ. ಸೊ ಅದು ರಿಲೇಟಿವ್ಸೇ ಆಗಿರ್ಬೋದು ಅಥವಾ ಫ್ರೆಂಡ್ಸೇ ಆಗಿರ್ಬೋದು. ಸೊ ನಾನು ಯೂಶ್ವಲ್ಲಾಗಿ ತುಂಬ ಜನಗಳನ್ನು ಹಚ್ಕೊಳ್ಳಲ್ಲ ಆ್ಯಂಡ್ ಕನೆಕ್ಟ್ ಆಗಲ್ಲ, ತುಂಬ ಬೇಗ ಕನೆಕ್ಟ್ ಆಗಲ್ಲ. ಏ ಆಗ್ತೀನಿ, ಚೆನ್ನಾಗಿದ್ದರೆ ಚೆನ್ನಾಗಿರ್ತೀನಿ. ಬಟ್ ಈ ಥರ ಒಂದು ಸ್ವಾರ್ಥಕ್ಕೋಸ್ಕರ, ಅಂದರೆ ಅವರ ಒಂದು ಸ್ವಾರ್ಥಕ್ಕೋಸ್ಕರ ನಮ್ಮ ಒಂದು Friendship ಮಾಡಿರೋದಾಗಿರಲಿ ಅಥವಾ ನಮ್ಮ ಒಂದು ಹೆಲ್ಪ್ ತೊಗೊಳ್ಳೋದಾಗಿರಲಿ ಮಾಡಿದಾಗ, ಸೊ ಅಂಥವರಿಂದ ಆಲ್ಮೋಸ್ಟ್ ನಾನು ಹೇಳಲ್ಲ, ಆದರೂ ನಾನಾಗಿ ನಾನೇ ದೂರ ಇದ್ಬಿಡ್ತೀನಿ, ಆ ಥರನೇ ಮಾಡೋದು. ಆಮೇಲೆ ತುಂಬ ಜನ ಹೇಗೆ ಅಂತಂದರೆ, ಓಕೆ ಫೈನ್, ಅವ್ರಿಗೇನೋ ಒಂದು ಇನ್ಫಾರ್ಮೇಷನ್ ಬೇಕಿರುತ್ತೆ ಅಥವಾ ಒಂದು ಹೆಲ್ಪ್ ಬೇಕಾಗಿರುತ್ತೆ ನಮ್ಮಿಂದ, ಓಕೆ ನಮ್ಮನ್ನು ಕನೆಕ್ಟ್ ಆಗ್ತಾರೆ, ಮೀನ್ಸ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಆ ಒಂದು ಹೆಲ್ಪ್ನ ತೊಗೊಳ್ತಾರೆ, ತೊಗೊಂಡ್ರು ಓಕೆ ಫೈನ್, ಆವಾಗಲೂ ಓಕೆ ಅಂತಲೇ ಅಂದ್ಕೊಳ್ಬೋದು. ಬಟ್ ಆ ಒಂದು ಹೆಲ್ಪ್ ಅವ್ರಿಗೆ ಸಿಕ್ಕಾದಮೇಲೆ ಖಂಡಿತ ಅದನ್ನು ಮರೆಯುವಂಥ ಜನನೇ ಜಾಸ್ತಿ. ಸೊ ಅದನ್ನು ಹಾಗೇ ಕೃತಜ್ಞತೆ ಇಟ್ಕೊಳ್ಳೋದಾಗಿರ್ಬೋದು ಅಥವಾ ಅವ್ರಿಗೆ ಒಂದು ಥ್ಯಾಂಕ್ಸ್ಫುಲ್ ಆಗಿರೋದಾಗಿರ್ಬೋದು, ಯಾರೂ ಇರಲ್ಲ. ಲೈಕ್ ಹೇಗೆ ಅಂದರೆ, ನಮ್ಮಿಂದ ಒಂದು ಹೆಲ್ಪನ್ನು ತೊಗೊಂಡು ಅದನ್ನು ಮರ್ತು ಬಿಡುವಂಥ ಜನ ಜಾಸ್ತಿ. ಸೊ ನಾನು ಹೇಳೋದು ಇಷ್ಟೇ, ಅದು ಯಾರೇ ಆಗಿರಲಿ, ಯಾಕಂದರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಬಾರಮ್ಮ, ನಾನು ನಿಮಗೆ ಹೆಲ್ಪ್ ಮಾಡ್ತೀವಿ ಬನ್ನಿ ಅಂತ ಯಾರೂ ಕರೆದಿರಲ್ಲ. ಹೆಲ್ಪ್ ಬೇಕು ಅಂತ ಅವರಾಗ ಅವರೇ ಬಂದಿರ್ತಾರೆ. ಸೊ ಹೆಲ್ಪ್ ತೊಗೊಂಡವರು ಅವರು ಅಂತ ಅಂದಮೇಲೆ ಥ್ಯಾಂಕ್ಸ್ಫುಲ್ಲಾಗಿ ಅವ್ರು ಇರಬೇಕಾಗತ್ತೆ. ಸೊ ಹಾಗಾಗಿ ಯಾರು ಅಷ್ಟೇ, ಇಲ್ಲ ಅಂದರೆ ಯಾರು ಹೆಲ್ಪು ಬೇಡ ಅಂತ ಇದ್ಬಿಡಬೇಕು. ಇಲ್ಲ ಅಂತಂದರೆ ಒಂದು ಒಬ್ಬರಿಂದ ಒಂದು ಹೆಲ್ಪ್ ತೊಗೊಂಡಿದ್ದಾರೆ ಅಥವಾ ಒಂದು ಇನ್ಫಾರ್ಮೇಷನ್ ತೊಗೊಳ್ತಾ ಇದ್ದಾರೆ, ಹೆಲ್ಪ್ ತೊಗೊಳ್ತಿದ್ದಾರೆ ಅಂತಂದರೆ ಅವ್ರಿನ್ ಅವರಿಗೆ ಒಂದು ಥ್ಯಾಂಕ್ಸ್ಫುಲ್ಲಾಗಿರ್ಬೇಕಾಗತ್ತೆ. ಅದನ್ನು ಬಿಟ್ಟು ಸೊ ಆ ಥ್ಯಾಂಕ್ಸ್ಫುಲ್ ಥ್ಯಾಂಕ್ಸ್ಫುಲ್ಲಾಗಿರೋದನ್ನು ಬಿಟ್ಬಿಟ್ಟು ಅವ್ರದ್ದು ಅವ್ರು ನಮಗೆ ಹೆಲ್ಪೇ ಮಾಡಿಲ್ಲ ಅನ್ನೋ ಥರ ಒಂದು ಸ್ವಾರ್ಥ ಮನೋಭಾವ ಅನ್ನೋದು ಈಗಿನ ಪ್ರಪಂಚದಲ್ಲಿ ತುಂಬ ನಡೀತಾ ಇದೆ. ಎಲ್ಲರ ಲೈಫಲ್ಲಿ ಇದೊಂದು ನಡೆದಿರುತ್ತೆ. ಫಾರ್ ಎಕ್ಸಾಂಪಲ್, ಚಿಕ್ಕ ಏಜ್ ಅವರಿಂದ ಹಿಡಿದು ಮಿಡಲ್ ಏಜು, ದೊಡ್ಡವರಾಗಿರ್ಬೋದು ಆ್ಯಂಡ್ ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಕಡೆ ಈ ಥರ ಒಂದು ಇನ್ಸಿಡೆನ್ಸು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಡೆದೇ ನಡೆದಿರುತ್ತೆ. ಅದೇ ನಮ್ಮಿಂದ ಏನಾದರೂ ಒಂದು ಹೆಲ್ಪ್ ಬೇಕು, ಅವಶ್ಯಕತೆ ಇದ ಇದೆ ಅಂದಾಗ ಮಾತ್ರ ಕಾಲು ಮೆಸೇಜು ಮಾಡಿ ಅವ್ರನ್ನ ಕನೆಕ್ಟ್ ಆಗಿ ಮಾತಾಡಿಕೊಂಡು ಚೆನ್ನಾಗಿರುವಂಥದ್ದು. ಆಮೇಲೆ ಅವರ ಅವಶ್ಯಕತೆ ಮುಗಿದ ಮೇಲೆ ಅವರನ್ನು ಕೇರು ಮಾಡದೇ ಇರೋಂಥದ್ದು, ಈ ಥರ ತುಂಬ ಇದೆ. ಯೂಶಲ್ ಆಗಿ ಯಾರನ್ನೂ ಹಚ್ಕೊಳ್ಳಲ್ಲ, ಯಾರನ್ನೂ ಬಿಲೀವ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ನಾನು ತುಂಬ ಜನಗಳನ್ನು ಬಿಲೀವೇ ಮಾಡಲ್ಲ ಅಂತ ಹೇಳ್ಬೋದು. ಏನೇ ಮಾತಾಡಿ ಏನೇ ಬಿಟ್ಟರು ಕೂಡ ನಾನು ಅಷ್ಟು ಬೇಗ ಕನೆಕ್ಟ್ ಆಗಲ್ಲ ಆ್ಯಂಡ್ ಬಿಲೀವ್ ಮಾಡಲ್ಲ. ಒಂದು ಸತಿ ನಾನು ಒಬ್ಬರಿಗೆ ಫ್ರೆಂಡ್ ಅನ್ನೋ ಒಂದು ಸ್ಥಾನ ಕೊಟ್ಟಿದ್ದೀನಿ, ವೆಲ್ ವಿಷರ್ ಅನ್ನೋ ಒಂದು ಸ್ಥಾನ ಕೊಟ್ಟಿದ್ದೀನಿ, ಅಥವಾ ಒಂದು ಒಳ್ಳೆ ನಮಗೆ ಒಳ್ಳೆಯದನ್ನು ಬಯಸೋರು ಅಂತ ಹೇಳಿ ನಾನು ಒಬ್ಬರನ್ನ ರೆಕಗ್ನೈಸ್ ಮಾಡಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ಫ್ರೆಂಡ್ಶಿಪ್ ಅನ್ನೋದು ಹಾಗೇ ಇರುತ್ತೆ. ಸೊ ಇವತ್ತಿಗೂ ನನ್ನ ಒಂದು ಡಿಗ್ರಿ ಫ್ರೆಂಡು ಹದಿಮೂರು ವರ್ಷ ಆಯಿತು, ತರ್ಟೀನ್ ಇಯರ್ಸ್ ಆಯಿತು, ಇವತ್ತಿಗೂ ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಜೊತೆಲೇ ಇದ್ದಾಳೆ. ಸೊ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಮತ್ತು ನನ್ನ ಸ್ಯಾಡ್ನೆಸ್ ಇರ್ಬೋದು, ಹ್ಯಾಪಿನೆಸ್ ಇರ್ಬೋದು, ಎಲ್ಲನೂ ಶೇರ್ ಮಾಡ್ತೀವಿ ಇವತ್ತಿಗೂ. ಡೈಲಿ ಕಾಲೇ ಮಾಡಬೇಕು ಅಂತ ಅಲ್ಲ, ಅಥವಾ ಮೀಟೇ ಮಾಡಬೇಕು ಅಂತ ಅಲ್ಲ. ಹದಿಮೂರು ವರ್ಷದ ಫ್ರೆಂಡು ಇವತ್ತಿಗೂ ಕೂಡ ನಮ್ಮ ಇಬ್ಬರ ಫ್ರೆಂಡ್ಶಿಪ್ ಹಾಗೇ ಇದೆ. ಇದು ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಅಂತ ಹೇಳ್ತೀನಿ. ಹಾಗೆ ನನ್ನ ಇನ್ನೊಂದು ಕವಿತಾ, ಅಂದರೆ ನನ್ನ ಕೊಲೀಗ್, ನನ್ನ ಸ್ಕೂಲ್ ಲೈಫಲ್ಲಿ, ಅಂದರೆ ನಾನು ವರ್ಕ್ ಮಾಡೋ ಟೈಮಲ್ಲಿ ಸಿಕ್ಕಂಥ ಫ್ರೆಂಡು, ಸೆವೆನ್ ಇಯರ್ಸ್ ಆಯಿತು, ಇವತ್ತಿಗೂ ಕೂಡ ನಮ್ಮ ಒಂದು ಫ್ರೆಂಡ್ಶಿಪ್ ಹಾಗೇ ಇದೆ. ಸೊ ಇದೆಲ್ಲ ಒಂದು ಗುಡ್ ಫ್ರೆಂಡ್ಶಿಪ್ ಅಂತ ಹೇಳ್ತೀನಿ. ಬಟ್ ಕೆಲವೊಬ್ರು ಹೇಗೆ ಅಂದರೆ, ಅವರ ಒಂದು ಏನಾದರೂ ಇನ್ಫಾರ್ಮೇಷನ್ನ ಹೇಳಬೇಕು ಅಂದಾಗ ಅಥವಾ ಕೇಳಬೇಕು ಅಂದಾಗ, ಏನಾದರೂ ಅವರ ಒಂದು ಕಷ್ಟನ ಹೇಳ್ಕೊಳ್ಬೇಕು ಅಂದಾಗ ಮಾತ್ರ ಬರ್ತಾರೆ. ಸೊ ನಾನು ನನ್ನ ಒಬ್ಬ ಫ್ರೆಂಡಿಗೆ ಹಾಗೆ ಹೇಳೋದು, ಕಾಲ್ ಬಂತಂದರೆ ಆ ಏನು ಹೇಳು, ಏನೋ ಹೇಳಬೇಕು, ಏನೂ ಇಲ್ಲ ರಂಜು ಸುಮ್ಮನೆ ಮಾಡಿದೆ ಅಂತ ಹೇಳಿದಾಗ ನಾನು ಒಂದೇ ಹೇಳ್ತಾ ಇದ್ದೆ, ಖಂಡಿತ ಇಲ್ಲ, ಏನೋ ಇದೆ, ನೀನು ಏನೋ ಹೇಳೋಕ್ಕೆ ಮಾಡ್ತೀಯ, ಸುಮ್ಮ ಸುಮ್ಮನೆ ಇಲ್ಲ ನೀನು ಮಾಡಲ್ಲ ಹೇಳು ಅಂತಲೇ ಹೇಳ್ಬಿಡ್ತಿದ್ದೆ ಆ ಥರ. ಸೊ ಯಾವತ್ತೂ ಕಷ್ಟ ಆಗಲಿ ಅಥವಾ ಸುಖ ಅನ್ನೋದಾಗಿರಲಿ, ಏನೇ ಇರಲಿ, ಎಲ್ಲ ಟೈಮಲ್ಲೂ ಒಂದೇ ಥರ ಇರುವಂಥ ಒಂದು ಫ್ರೆಂಡ್ಶಿಪ್ ಅನ್ನೋದು ಸಿಗೋದು ತುಂಬ ರೇರು. ಆ ಥರ ಒಂದು ಫ್ರೆಂಡ್ಶಿಪ್ ಸಿಕ್ಕಾಗ ಅದನ್ನು ಪ್ರಿಕಾಷಿಯಸ್ ಆಗಿ ಕಾಪಾಡ್ಕೊಳ್ಳಿ. ಅದನ್ನು ಬಿಟ್ಟು ಸ್ವಾರ್ಥಕ್ಕೆ, ಅವರ ಒಂದು ಸ್ವಾರ್ಥಕ್ಕೆ, ಅವರ ಒಂದು ಇನ್ಫಾರ್ಮೇಷನ್ ತೊಗೊಳೋದಕ್ಕೆ ಅಥವಾ ಹೆಲ್ಪ್ ತೊಗೊಳೋದಕ್ಕೆ ಮಾತ್ರ ಬರ್ತಾರಲ್ಲ, ಅದು ಒಂದು ಸ್ವಾರ್ಥ ಅಂತ ಹೇಳ್ತೀನಿ. ಅಂಥ ಒಂದು ಫ್ರೆಂಡ್ಶಿಪ್ ಆಗಿರಲಿ ಅಥವಾ ಒಂದು ಅಂಥವರ ಸಹವಾಸದಿಂದ ಆದಷ್ಟು ದೂರನೇ ಇರಿ. ಯಾಕೆಂದರೆ ನಾಳೆ ದಿವಸ ನಮ್ಮ ಒಂದು ಹೆಲ್ಪ್ ತೊಗೊಂಡು ಅಥವಾ ನಮ್ಮನ್ನು ಮಾತಾಡಿಸಿ ಕನೆಕ್ಟ್ ಆಗಿ ನಮ್ಮ ಒಂದು ಅಮೂಲ್ಯವಾದಂಥ ಟೈಮ್ನ ಅವ್ರಿಗೆ ಕೊಟ್ಟಿರ್ತೀವಿ. ಸೊ ನಮ್ಮ ಒಂದು ಹೆಲ್ಪ್ ಆಗಿರ್ಬೋದು, ನಮ್ಮ ಒಂದು ಇನ್ಫಾರ್ಮೇಷನ್ ಆಗಲಿ ತೊಗೊಂಡು ನಾಳೆ ದಿವಸ ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಅಥವಾ ಆ ಕಡೆಯಿಂದ ಒಂದು ಡಬಲ್ ಹರ್ಟ್ ಆದಾಗ ಅದಿನ್ನೂ ಜಾಸ್ತಿ ಹರ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಅಂಥ ಜನಗಳಿಂದ ಮೊದಲೇ ಹುಷಾರಾಗಿದ್ಬಿಟ್ಟು ಅಥವಾ ಮೊದಲೇ ಕೇರ್ಫುಲ್ಲಾಗಿದ್ಬಿಟ್ರೆ ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲೂ ಕೂಡ ಅಷ್ಟೇ, ನನಗೆ ಒಬ್ಬರು ಬೆಸ್ಟ್ ಫ್ರೆಂಡು, ಫ್ರೆಂಡ್ಸ್ ಅಂತ ಇರ್ತಾರೆ ಅಥವಾ ವೆಲ್ ವಿಷರ್ ಅಂತ ಇರ್ತಾರೆ, ಬಟ್ ಇವರು ಒಬ್ಬರು ಒಂದು ಬೆಸ್ಟ್ ಫ್ರೆಂಡು. ಈ ಬೆಸ್ಟ್ ಫ್ರೆಂಡ್ ಅನ್ನೋ ಒಂದು ಸ್ಥಾನನ ಎಲ್ಲರಿಗೂ ಕೊಡೋಕ್ಕಾಗಲ್ಲಲ್ಲ, ಹಾಗೆ ಎಲ್ಲರಿಗೂ ಕೊಡೋಕ್ಕಾಗಲ್ಲ ಅಂದರೆ ಅದಕ್ಕೆ ರೀಸನ್ ಅಂತಲ್ಲ, ತುಂಬ ಜಾಸ್ತಿ ಕನೆಕ್ಟ್ ಆಗಿರ್ತಾರೆ. ಹಾಗಾಗಿ ಶ್ವೇತಾ ಸಿಸ್ಟರು. ಸೊ ಇವ್ರು ಕೂಡ ಅಷ್ಟೇ, ತುಂಬ ಜನ ಅಂದ್ಕೊಂಡಿರ್ಬೋದು ಇವರ ಒಂದು ಫ್ರೆಂಡ್ಶಿಪ್ಪು ಸ್ವಾರ್ಥ ಅಂದರೆ ಇವರ ಒಂದು ಫ್ರೆಂಡ್ಶಿಪ್ಪಲ್ಲಿ ಸ್ವಾರ್ಥ ಇದೆ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಮ್ಮ ಒಂದು ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ಥರ ಈ ಯೂಟ್ಯೂಬ್ ಚಾನಲ್ ಅನ್ನೋದು ಬಂದಿಲ್ಲ. ಸೊ ನಾವು ಯಾವತ್ತೂ ಡಿಸೈಡ್ ಆಗಿದ್ವಿ. ಸೊ ನಮಗೆ ಯೂಟ್ಯೂಬ್ ಚಾನಲ್ ಅನ್ನೋದು ಮೀರಿ ನಮ್ಮ ಇಬ್ಬರು ಒಂದು ಫ್ರೆಂಡ್ಶಿಪ್ ಇದೆ. ಸೊ ಅವರ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಹಾಕೋದಾಗಲಿ ಅಥವಾ ನನಗವರು ರಿಸ್ಟ್ರಿಕ್ಷನ್ಸ್ ಹಾಕೋದಾಗಲಿ ಇಲ್ಲ. ಸೊ ಏನಂದರೆ ಅದನ್ನು ಮೀರಿ ನಮ್ಮ ಒಂದು ಫ್ರೆಂಡ್ಶಿಪ್. ನನಗೆ ಏನಾದರೂ ಸಜೆಷನ್ಸ್ ಬೇಕಂದರೆ ಅಥವಾ ಅವ್ರಿಗೂ ಅದೇ ಥರ ಸಜೆಷನ್ಸ್ ಬೇಕು ಅಂದರೆ, ಯಾವುದೇ ಥರ ಹ್ಯಾಪಿನೆಸ್ ಇರಲಿ ಆ್ಯಂಡ್ ಸ್ಯಾಡ್ನೆಸ್ ಇರಲಿ, ಏನೇ ಇರಲಿ, ಪ್ರತಿಯೊಂದನ್ನು ಇಬ್ಬರು ಶೇರ್ ಮಾಡ್ಕೊಳ್ತೀವಿ. ಆ್ಯಕ್ಚುಲಿ ಅದು ನಿಜವಾದ ಫ್ರೆಂಡ್ಶಿಪ್. ಅಂದರೆ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋವಂಥವ್ರು, ಅದು ಬಿಟ್ಬಿಟ್ಟು ಸಕ್ಸಸ್ ಬಂದ ಮೇಲೆ ಬಂದಿರೋವಂಥವ್ರು ಅಥವಾ ಕಷ್ಟದಲ್ಲಿರೋವಂಥ ಟೈಮಲ್ಲಿ ಬಿಟ್ಟೋಗೋಂಥದ್ದು ಆ ಥರದ್ದಲ್ಲ. ಸೊ ಇಬ್ಬರು ಕೂಡ ಮೊದಲಿಂದನೂ ಕೂಡ ಜೊತೆಯಲ್ಲೇ ಇದ್ದು ಈ ಒಂದು ನಮ್ಮ ಫ್ರೆಂಡ್ಶಿಪ್ ಹಾಗೆ ಸ್ಟಾರ್ಟ್ ಆಗಿದೆ. ಸೊ ಇದು ಕೊನೆವರೆಗೂ ಕೂಡ ಹಾಗೆ ಇರುತ್ತೆ. ಹಾಗೆ ಬೇರೆಯವರ ನೇಮ್ ಹೇಳಿಲ್ಲ ಅಂತಲ್ಲ, ತುಂಬ ಜನ ವೆಲ್ ವಿಷರ್ಸ್ ಇದ್ದಾರೆ. ವೆಲ್ ವಿಷರ್ಸ್ ಅಂದರೆ ನಮಗೆ ಒಳ್ಳೆಯದನ್ನು ಬಯಸುವಂಥವ್ರು. ಖಂಡಿತವಾಗ್ಲೂ ತುಂಬ ಜನ ಒಳ್ಳೆಯದನ್ನು ಬಯಸುವಂಥವ್ರು ಇದ್ದಾರೆ. ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋ ಮೂಲಕ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. Because ಈ ಒಂದು ಸ್ವಾರ್ಥದ ಪ್ರಪಂಚದಲ್ಲಿ ನಮ್ಮ ಒಳ್ಳೆಯದನ್ನು ಬಯಸುವಂಥ ಜನ ಸಿಗೋದು ತುಂಬ ರೇರು. ಅಂಥ ಒಂದು ಜನ ನಮಗೆ ಸಿಕ್ಕಾಗ ಅದು ನಾವು ಖುಷಿ ಪಡುವಂಥ ವಿಚಾರ ಅಲ್ವಾ? ಹಾಗಾಗಿ ನನಗೂ ಕೂಡ ತುಂಬ ಜನ ವೆಲ್ ವಿಷರ್ಸ್ ಇದ್ದಾರೆ. ಅವರುಗಳ ಹೆಸರು ಹೇಳಿಲ್ಲ ಅಂತಲ್ಲ, ಖಂಡಿತವಾಗ್ಲೂ, ಯಾಕಂದರೆ ಹೇಳ್ತಾ ಹೋದರೆ ತುಂಬಾ ಇದೆ. ಹಾಗಾಗಿ ವೆಲ್ ವಿಷರ್ಸ್ಗೆಲ್ಲ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಅಂದರೆ ನಮ್ಮ ಒಳ್ಳೆಯದನ್ನು ಬಯಸ್ತಾರೆ, ಯಾವುದೇ ಥರ ಸ್ವಾರ್ಥ ಇಲ್ಲದೆ ನಮ್ಮ ಒಳ್ಳೆಯದನ್ನು ಬಯಸ್ತಾರಲ್ಲ. ಹಾಗಾಗಿ ಇದು ಸ್ವಾರ್ಥ ತುಂಬಿರೋಂಥ ಜಗತ್ತು. ಪ್ರತಿಯೊಬ್ಬರು ಕೂಡ ಹುಷಾರಾಗಿರಿ, ಎಚ್ಚೆತ್ಕೊಳ್ಳಿ. ಹಾಗೆ ಸಹಾಯ ಮಾಡಿಬಿಟ್ಟು ಆಮೇಲೆ ಪಶ್ಚಾತ್ತಾಪ ಪಡೋದು ಅಥವಾ ನಾನು ಸಹಾಯ ಮಾಡಿ ಈ ಥರ ಆಯಿತು ಅನ್ನೋ ಥರ ಆಗೋದಾಗಲಿ ಅಥವಾ ಬೇಡ. ಯಾಕೆ ಅಂದರೆ ಆವಾಗ ಹೆಲ್ಪ್ ಮಾಡಿ ಆಮೇಲೆ ಅವರಿಂದ ನಮಗೊಂದು ಹರ್ಟ್ ಅಂತ ಆದಾಗ ಅದರಲ್ಲಿ ಆಗೋಂಥ ಹರ್ಟ್ ಇದೆಯಲ್ಲ, ಅದು ಇನ್ನೂ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರಿಗೂ ಈಗಿನ ಕಾಲದಲ್ಲಿ ಯಾರಿಗೂ ಸಹಾಯನೇ ಮಾಡೋಕ್ಕೆ ಹೋಗ್ಬಾರ್ದಪ್ಪ ಅಂತ ಅನಿಸ್ಬಿಡುತ್ತೆ. ಸೊ ಯೂಶ್ವಲಾಗಿ ನಾನು ತುಂಬ ಕಮ್ಮಿ ಯಾರಿಗಾದ್ರೂ ಕನೆಕ್ಟ್ ಆಗಬೇಕು ಅಥವಾ ಮಾತಾಡಬೇಕಂದ್ರೆ ತುಂಬ ಕಮ್ಮಿ ಮಾತಾಡ್ತಿದ್ದೀನಿ ಅಂದರೆ ತುಂಬ ಯೋಚನೆ ಮಾಡಿ ಮಾತಾಡ್ತೀನಿ. ಇಲ್ಲ ಅಂತಂದರೆ ಅವ್ರ ಜೊತೆ ನಾನು ಕನೆಕ್ಟ್ ಆಗೋಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ಅವ್ರು ಫಸ್ಟು ನನಗೊಂದು ಕಾಲ್ ಅಥವಾ ಮೆಸೇಜ್ ಬಂದಾಗಲೇ ನನಗೆ ಫಸ್ಟು ಮೈಂಡಿಗೆ ಬರೋದೇ ಯಾಕೆ ಮಾಡಿರ್ಬೋದು ಅಥವಾ ಏನಕ್ಕೆ ಮಾಡಿರ್ಬೋದು, ಏನು ಶೇರ್ ಮಾಡೋಕ್ಕೆ ಮಾಡಿರ್ಬೋದು ಅಂತ ಇರುತ್ತೆ. ಸೊ ಆ ಥರ ಒಂದು ಈ ಸ್ವಾರ್ಥ ತುಂಬಿದಂಥ ಪ್ರಪಂಚ ಇದು. ಯಾಕಂದರೆ ಗೊತ್ತಾಗುತ್ತೆ, ಇಷ್ಟು ದಿನ ಆಗಿರುತ್ತೆ, ನಾವು ಎಷ್ಟೋ ಒಂದು ಹ್ಯಾಪಿ ಮೂಮೆಂಟ್ ಇರುತ್ತೆ ನಮ್ಮ ಲೈಫಲ್ಲಿ ನಡೆದಿರೋಂಥ ಹ್ಯಾಪಿ ಮೂಮೆಂಟ್ಸು. ಆವಾಗೂ ಕೂಡ ಒಂದು ಹ್ಯಾಪಿನೆಸ್ಗೆ ಅವ್ರು ಒಂದು ಗುಡ್ಡನ್ನು ಹೇಳೋದಾಗಲಿ, ಒಂದು ಕಂಗ್ರಾಸ್ ಹೇಳೋದಾಗಲಿ, ನಥಿಂಗ್, ಏನೂ ಇರೋದಿಲ್ಲ, ಆ ಯಾವ ಟೈಮಲ್ಲೂ ಇರೋದಿಲ್ಲ. ಆಮೇಲೆ ನಮ್ದು ಯಾವುದೋ ಒಂದು ಸ್ಯಾಡ್ ಮೂಮೆಂಟೇ ಇರ್ಬೋದು, ಆವಾಗೂ ಕೂಡ ಒಂದು ಮಾತಾಡೋಂಥ ಮೂಮೆಂಟ್ ಅಂದರೆ ಮೂಮೆಂಟ್ ಕೂಡ ಇರೋದಿಲ್ಲ. ಬಟ್ ಯಾವುದು ಇಲ್ಲದೆ ಸಡನ್ನಾಗಿ ಅವ್ರು ನಮ್ಮ ಲೈಫಿಗೆ ಬಂದುಬಿಟ್ಟು ಏನೋ ಒಂದು ಮಾತಾಡೋಕ್ಕೆ ಬರ್ತಾ ಇದ್ದಾರೆ ಅಥವಾ ಏನೋ ಒಂದು ಕಾಲ್ ಆಗಲಿ ಮೆಸೇಜ್ ಆಗಲಿ ಮಾಡ್ತಾ ಇದ್ದಾರೆ ಅಂತಂದರೆ ಖಂಡಿತ ಅದರ ಹಿಂದೆ ಒಂದು ಸ್ವಾರ್ಥ ಇದ್ದೇ ಇರುತ್ತೆ. ಸೊ ಈ ಥರ ಸ್ವಾರ್ಥ ಇಟ್ಕೊಂಡು ಮುಂದುವರಿಯೋದ್ಕಿಂತ ಒಂದು ಒಳ್ಳೆ ಮನಸ್ಥಿತಿ ಇಟ್ಕೊಂಡು, ಒಂದು ಒಳ್ಳೆ ಮನೋಭಾವ ಇಟ್ಕೊಂಡು ಒಂದು Friendship ಅನ್ನೋದನ್ನು ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಅದು ನಿಮಗೂ ಒಳ್ಳೆಯದು. ಈ ವಿಡಿಯೋನ ಮಾಡೋ ಇಂಟೆನ್ಷನ್ ಇಷ್ಟೇ. ಜೀವನದಲ್ಲಿ ತುಂಬ ಜನ ಮೋಸ ಹೋಗುವಂಥದ್ದು ಹೀಗೆ. ಪ್ರತಿಯೊಬ್ಬರು ಈ ವಿಡಿಯೋ ನೋಡುವಂಥವ್ರು ಪ್ರತಿಯೊಬ್ಬರು ಕೂಡ ನಿಮಗೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಯಾರಿಗೆಲ್ಲ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಹೇಳಿ ಕಮೆಂಟ್ ಹಾಕಿರಿ. Because ತುಂಬ ಜನಕ್ಕೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಅಂದರೆ ನಿಮ್ಮಿಂದ ಹೆಲ್ಪ್ ತೊಗೊಂಡು ಆಮೇಲೆ ನಿಮಗೆ ಹರ್ಟ್ ಆಗಿರುವಂಥದ್ದು, ಅಥವಾ ಬೇಕಾದಾಗ ನಿಮ್ಮನ್ನು ಕನೆಕ್ಟ್ ಆಗಿ ಆಮೇಲೆ ನೀವು ಯಾರೂ ಗೊತ್ತೇ ಇಲ್ಲ ಅನ್ನೋ ಥರ ಇರೋದು ಪ್ರತಿಯೊಬ್ಬರು ಜೀವನದಲ್ಲೂ ಕೂಡ ಈ ಥರದೊಂದು ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್ ಅನ್ನೋದು ಆಗೇ ಆಗಿರುತ್ತೆ. ಯೂಶ್ವಲಾಗಿ ನಾನು ಯಾರಿಗೂ ಹೆಚ್ಚಾಗಿ ಮಾತಾಡ್ಸೋದಕ್ಕಾಗಲಿ ಅಥವಾ ಕನೆಕ್ಟ್ ಆಗೋದಾಗಲಿ ಫ್ರೆಂಡ್ಸ್ ಮಾಡ್ಕೊಳ್ಳೋದಾಗಲಿ ನಾನು ಮಾಡಲ್ಲ. ಆದಷ್ಟು ತುಂಬ ಕಮ್ಮಿನೇ ನನ್ನ ಲೈಫಲ್ಲಿ. ನಾನು ಹೇಳ್ದಂಗೆ ಇವನ್ ಸಂಬಂಧಿಕರೇ ಇರ್ಬೋದು ಅಥವಾ ಫ್ರೆಂಡ್ಸೇ ಇರ್ಬೋದು, ಮತ್ತೊಬ್ಬರೇ ಇರ್ಬೋದು, ತುಂಬ ಕಮ್ಮಿ ಜನ ನನ್ನ ನಾನು ಕನೆಕ್ಟ್ ಆಗುವಂಥದ್ದು. ಯಾಕಂದರೆ ಎಲ್ಲರ ಸ್ವಾರ್ಥನೇ ಇರುತ್ತೆ ಆಲ್ಮೋಸ್ಟ್. ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು, ನಮ್ಮ ಮುಂದೆ ಚೆನ್ನಾಗೇ ಇದ್ಬಿಟ್ಟು ಹಿಂದೆ ಹೋಗಿ ಇನ್ನೊಂದು ಮಾತಾಡೋದು, ಈ ಥರ ಜನಗಳೇ ಹೆಚ್ಚಾಗಿರೋದ್ರಿಂದ ಆ ಥರ ಒಂದು ಜನಗಳ ಜೊತೆ ಮಾತಾಡಿ ಆ ಹತ್ತು ನಿಮಿಷ ನಮ್ಮ ಒಂದು ಅಮೂಲ್ಯವಾದ ಟೈಮನ್ನು ನಾವು ಹಾಳು ಮಾಡ್ಕೊಳ್ಳೋದ್ಕಿಂತ ಅದೇ ಟೈಮನ್ನು ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ಜನದ ಹತ್ರ ಮಾತಾಡಿದ್ರೆ ಎಷ್ಟೋ ವ್ಯಾಲ್ಯೂಯಬಲ್ ಅಂತ ಅನ್ಸುತ್ತಲ್ವ. ಹಾಗಾಗಿ ಹೇಳಿದ್ನಲ್ಲ, ನನ್ನ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ಫ್ರೆಂಡ್ಸ್ ಇದ್ದಾರೆ, ಬೆಸ್ಟ್ ಫ್ರೆಂಡ್ಸು, ಹಾಗೆ ವೆಲ್ ವಿಷರ್ಸ್ ಇದ್ದಾರೆ. ವೆಲ್ ವಿಷರ್ಸ್ ಅಂದರೆ ನಮಗೆ ಒಳ್ಳೆಯದನ್ನು ಬಯಸುವಂಥವ್ರು ಇದ್ದಾರೆ. ಸೊ ಅಂಥವ್ರ ಹತ್ರ ನಾನು ಖಂಡಿತವಾಗ್ಲೂ ನಾನು ಫ್ರೀ ಇರೋವಂಥ ಟೈಮಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ನಾನು ಟೈಮ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ, ಅವರ ಒಂದು ಕಷ್ಟ ಸುಖಕ್ಕೆ ನಾನು ಸ್ಪಂದಿಸ್ತೀನಿ, ಹಾಗೆ ನನ್ನ ಒಂದು ಕಷ್ಟ ಸುಖನ ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ ಥರ ಅದನ್ನು ಬಿಟ್ಬಿಟ್ಟು ಅವ್ರು ನಮಗೆ ಕನೆಕ್ಟೇ ಇರಲ್ಲ, ಯಾವತ್ತೂ ಇಲ್ದಿರೋರು ಅವಾಗ ಬರ್ತಿದ್ದಾರೆ ಅಂತಂದರೆ ಖಂಡಿತ ಅದ್ರ ಹಿಂದೆ ಒಂದು ಉದ್ದೇಶ ಅನ್ನೋದು ಇದ್ದೇ ಇರುತ್ತೆ. ಸೊ ಅದು ಒಳ್ಳೆಯ ಉದ್ದೇಶನೇ ಆಗಿರ್ಬೋದು ಅಥವಾ ಬೇರೆ ಉದ್ದೇಶನೇ ಆಗಿರ್ಬೋದು. ಯಾರೇ ಆಗಲಿ ಆ ಥರ ಒಬ್ಬರು ನಿಮ್ಮ ಲೈಫಲ್ಲಿ ಯಾರೋ ಒಬ್ಬರು ನಿಮ್ಮ ಹೆಲ್ಪ್ ತೊಗೊಳಕ್ಕೆ ಬರ್ತಾ ಇದ್ದಾರೆ ಅಂತಂದಾಗ ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಹೆಲ್ಪ್ ತೊಗೊಂಡು ನಿಮಗೆ ಕೃತಜ್ಞತೆಯಿಂದ ಇದ್ದರೆ ಓಕೆ ಫೈನ್, ಕೃತಜ್ಞತೆನೂ ಬೇಡ, ಅವ್ರ ಪಾಡಿಗಿದ್ರೆ ಏನೋ ಅಂತ ಅನ್ಬೋದು. ಕೆಲವೊಬ್ರು ಹೇಗಂದರೆ ಮಾಡಿರೋ ಹೆಲ್ಪ್ಗೆ ಮತ್ತೆ ಉಲ್ಟಾ ಹೊಡಿಯೋದು ಜಾಸ್ತಿ. ಫಾರ್ ಎಕ್ಸಾಂಪಲ್, ಅವರೇ ಹೇಳಿದ್ದು, ಅವ್ರು ಹೇಳಿದ್ದಕ್ಕೆ ಹೀಗಾಯಿತು, ಅವ್ರು ಮಾಡಿದ್ದಕ್ಕೆ ಈ ಥರ ಆಯಿತು ಅನ್ನೋ ಥರನೂ ಆಗುತ್ತೆ. ಹಾಗಾಗಿ ಹೆಲ್ಪ್ ಮಾಡೋದಕ್ಕಿಂತ ಮುಂಚೆ ಕೂಡ ಯೋಚನೆ ಮಾಡಿ.
Thank you so much for watching my video.